ಇದೇ ನೋಡ್ರಿ ನಮ್ಮ ಮನೆ.
ಇದೆ ನೋಡ್ರಿ ಮಮತಾರ ಊರು. ಸೊ ಇವಾಗ ಇಳಿದ್ವಿ, ಟೈಮ್ ಮೂರು ಗಂಟೆ ಆಗೈತಿ. ಬುಕ್ ಮಾಡಕ್ಕಂತ ಹೋದೆ, ಟಿಕೆಟ್ ಯಾವುದು ಸಿಗಲ್ಲ ಅಂದ್ರೆ.
ಇದು ನಮ್ಮ ದೇವ್ರ ಮನೆ ನೋಡ್ರಿ.
ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Back to Khiladi Jodi YouTube channel.
So ಇವತ್ತು ಮಮತಾನ್ ಮಖದಾಗ ಭಾಳ ಖುಷಿ ಕಾಣಿಸ್ತಿರ್ತ ನಿಮಗೆ.
ಹ್ಞೂ, ದಿಮಾಕ್ ಮಾಡಬೇಡ.
ಇವತ್ತು ಎಲ್ಲಿಗೆ ಹೊಂಟೀವಿ ಅಂದ್ರೆ ನೀವು ತಮ್ಮೇಲೆ ನೋಡ್ದಂಗ ಮಮತಾನಾರ ತವ್ರ ಮನೆಗೆ ಹೊಂಟೀವಿ.
ಏನು ನಮ್ಮ ನಮ್ಮ ಆಯಿಗೆ ನೋಡ್ಲಾರ್ದ ಭಾಳ ದಿನ ಆಯ್ತು, ಒಂದು ವರ್ಷ ಆಯ್ತು ಅದಕ್ಕೆ.
ಆಕಿ ಬೆಳಗ್ಗೆಯಿಂದ ಇದು ನಮ್ಮ ಊರಿಗೆ ಹೋತ್ನಾಗ ಇದ್ದಿದ್ದಿಲ್ಲ ಖುಷಿ, ತಮ್ಮ ಊರಿಗೆ ತಮ್ಮ ಊರಿಗೆ ಹೋಗಕ ಏನು ಎಷ್ಟು ಸ್ಪೀಡು, ಮಕ್ಕದಾಗ ಖುಷಿ,
ಹಂಗೇನಿಲ್ಲ ಹಂಗೇನಿಲ್ಲ, ಮುಚ್ಕೊಂಡ್ರು. ಯಾರಿಗಾಗ್ಲಿ ತವ್ರ ಮನೆಗೆ ಹೋಗ್ಬೇಕಂದ್ರ ಆ ಖುಷಿನೇ ಬೇರೆ ಇರುತ್ತೆ.
ಎಷ್ಟು ಖುಷಿ ಅಂದ್ರೆ ಬಾಬಾ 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 ನೋಡ್ಬಾರ್ದು ನೀವು. ಇವಾಗ ನೋಡ್ರೆ ನಾನು ಬ್ಯಾಗ್ ಪ್ಯಾಕ್ ಮಾಡೋದೇನು, ನಾ ಇವಾಗ ನೋಡ್ರಿ ನೋಡಿ ಎಲ್ಲ ರೆಡಿ ಆಗ್ಬಿಟ್ಟೈತಿ ಇವಾಗ ಬ್ಯಾಗ್.
ಹ್ಮ್.
ಈಗ ಎಷ್ಟು ಖುಷಿ ಆಗ್ಬಿಟ್ಟಾಳ ಅಂದ್ರೆ ಆಕಿ ಬೆಳಗ್ಗೆಯಿಂದ ಅದನ್ನೇ ನೋಡ.
ಖುಷಿ ಅಂದ್ರೆ ನಾನು ಹೋಗೋದೇ ವರ್ಷಿಗೆ ಒಂದ್ಸತಿ, ಯಾವಾಗೋ ಒಂದ್ಸತಿ ಹೋಗ್ತೀನಿ, ಅದಕ್ಕೆ ಖುಷಿ ಆಗುತ್ತಪ್ಪ.
ಹ್ಞೂ
ಯಾಕೆ ನಿನಗಾಗಲ್ಲ ನಿಮ್ಮೂರಿಗೆ ಹೋಗೋ ಟೈಮಿಗೆ?
ಯಪ್ಪೋ, ಬೆಳಗ್ಗೆಯಿಂದ ದೊಡ್ಡ ಲೆಕ್ಕ ಮಾಡಕತ್ಬಿಟ್ಟಾಳ. ಕೆಲಸ ಮಾಡೋದು ಸ್ಪೀಡ್ ಸ್ಪೀಡು, ಬಟ್ಟೆ ಪ್ಯಾಕಿಂಗ್ ಮಾಡ್ಬೇಕು, ಜಲ್ದಿ ಹೋಗ್ಬೇಕು.
ಏನೇನು ಹೇಳ್ಬೇಡಪ್ಪ,
ಹೇ ಏನೇನು ಹೇಳ್ಬೇಕು ಮತ್ತೆ ಹೆಂಗಾಯ್ತಿಲ್ಲ ನೀನು?
ಸ್ಪೀಡ್ ಸ್ಪೀಡ್ ಅಂತ ಅಲ್ಲ.
ಆಕಿ ಎಷ್ಟು ಹಿಗ್ಗಾಗ್ಯಾಳ ನೋಡ್ರಿ ಅಷ್ಟೇ ನೀವು.
ಏನೀಗ
ಸೊ ನಾವು ಇಷ್ಟು ದಿನ ಯಾಕೆ ಲಾಕ್ ಮಾಡಿಲ್ಲಪ್ಪ ಅಂತಂದ್ರೆ, ನಮ್ದೊಂದು ಶಾರ್ಟ್ ಮೂವಿ ಬರಕತೈತಿ, ಹಂಗಾಗಿ ಅದು ಶೂಟ್ ಸಲ್ಯಾಗ ಯಾವ ಇವು ಲಾಗೆಲ್ಲ ಬಿಡೋಕ್ಕಾಗವಲ್ತು. ಸೊ ಅದೆಲ್ಲ ಅರ್ಧ ಕಂಪ್ಲೀಟ್ ಆಗೈತಿ, ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಕಂಪ್ಲೀಟ್ ಆಗೈತಿ, ಇನ್ನು ಫಿಫ್ಟಿ ಪರ್ಸೆಂಟ್ ಐತಿ. ಅದು ಸ್ವಲ್ಪ ಕಾರಣಾಂತರದಿಂದ ಸ್ವಲ್ಪ ಕೆಲಸ ಆಗಲಾಗೈತಿ ಅದು. ಇವಾಗ ಊರಿಗೆ ಹೋಗ್ಬೇಕಾಗೈತಿ. ಊರಿಗೆ ಯಾಕೆ ಹೊಂಟಿವಪ್ಪ ಅಂತಂದ್ರೆ ಸ್ವಲ್ಪ ಪ್ರಾಬ್ಲಮ್ ಐತಿ, ಅದಕ್ಕೆ ಹೊಂಟಿರೋದು. ಸೊ ಬರ್ರಿ ಊರಿಗೆ ಹೋಗಮ್ರಿ. ಇವ್ರನ್ನ ಅಜ್ಜಿನ ಭಾಳ ಮಿಸ್ ಆಗತ್ತಲ್ಲ ಅಂತ ಮಂತ, ಅದಕ್ಕೆ ಹೊಂಟಿವಿ. ಹೇಳು, ನಿಮ್ಮ ಅಜ್ಜಿನ ಭಾಳ ಮಿಸ್ ಆಗತ್ತೆ.
ನಮ್ಮ ಆಯಿಗೆ ನೋಡ್ಲಾರ್ದು ಭಾಳ ದಿನ ಆಯ್ತು, ಅದಕ್ಕೆ ನೋಡ್ದಂಗೆ ಆಗುತ್ತ ಅಂತ.
ಹಾಂ ಹ್ಞೂ
ನಾನು ಇವಾಗಲೇ ಜಾಸ್ತಿ ಬಿಟ್ಟಿರೋದಂದ್ರೆ ಮದುವೆ ಆದಮೇಲೆ. ಮೊದಲು ಒಂದು ದಿನನೂ ಬಿಟ್ಟಿರ್ತಿರ್ಲಿಲ್ಲ ನಾನು, ಅದಕ್ಕೆ ಮಿಸ್ ಮಾಡ್ಬೇಕು.
ಹ್ಞೂ ಸೊ ಬರ್ರಿ, ನಿಮಗೂ ತೋರಿಸ್ತೀನಿ ಮಮತಾರವ್ರ ತವ್ರ ಮನೆ ಹೆಂಗೈತೆ ಅಂತ.
ನೋಡಿರ್ತಾರ ಹೋದ್ಸತಿ, ಇವಾಗ ಈಗ ಮತ್ತೆ ಅಲ್ಲಿ ಹೋದ್ಮೇಲೆ
ಮಮತಾರವ್ರ ತವ್ರ ಮನೆ ಹೋಮ್ ಟೂರ್ ನೋಡಿರ್ತೀರ ಎಲ್ಲರೂ. ಅವ್ರ ಅಜ್ಜಿನೇ ತೋರಿಸ್ತೀನಿ, ಅವ್ರ ಅಜ್ಜಿನೇ ತೋರಿಸಿಲ್ಲ ನಿಮಗೆ. ಬರ್ರಿ, ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಸಾನಿ ಎಲ್ಲದಳಪ್ಪ ಅಂದ್ರೆ ರೋನವ್ರ ಮನೆಗೆ ಅದಾಳ, ಆಕಿನ ಕರ್ಕೊಂಡು ಹೋಗ್ಬೇಕು. ಸೊ ನೋಡ್ರಿ, ಉಪ್ಪಿಟ್ಟು ಮಾಡಕತ್ತಳ. ಮೊಟ್ಟೆ ಕುಚ್ಚಿದ್ವಿ. ಮೊಟ್ಟೆ ಯಾಕೆ ಕುಚ್ಚಿವಪ್ಪ ಅಂತಂದ್ರೆ, ನಾನು ಒಂದು ರೀಲ್ಸ್ನ್ಯಾಗ ಒಂದು ರೆಸಿಪಿ ನೋಡಿದ್ದೆ. ಅದು ಯಾವ ಥರ ಅಂದ್ರೆ, ಒಂದು ಎಗ್ನ ಹಾಕ್ತಾರಂತ, ಮೊಟ್ಟೆ ಹೊಡೆದು ಹಾಕ್ತಾರಂತ, ಏನಾರ ಒಂಥರ ವಿಚಿತ್ರ ಎಗ್ ಪಫ್ ಆದಂಗೆ ಆಗುತ್ತದ. ಅದನ್ನ ಒಂದ್ಸಲ ಟ್ರೈ ಮಾಡ್ಬೇಕಂತ ಮೊಟ್ಟೆ ತಂದೀನಿ. ಇವಾಗ ಇದ್ರ ಜೊತೆಗೆ ಉಪ್ಪಿಟ್ಟು ಮಾಡಕತ್ತಾಳ. ಇವಾಗ ಊಟ ಮಾಡ್ಕೊಂಡು ಹೋಗ್ಬಿಡಂಬ್ರಿ ಅಂತಂದ ಅಷ್ಟು. ಯಾಕಂದ್ರೆ ಅಲ್ಲಿ ಟ್ರೈನಾಗ ಸಿಗ್ತಾವ, ಸರಿಗಿರಲ್ಲ ಊಟ ಅಂತ ಈ ಮನೆಗೆ ಉಂಡು ಹೋಗ್ಬ್ರಿ ಅಂತ ಮಾಡೀವಿ.
ಮೊಸರು ತಗೊಂಬೋಗ್ರಿ.
ಉಪ್ಪಿಟ್ಟು ಮಾಡಕತ್ತಾಳ. ಬರ್ರಿ, ಹೋಗಿ ಮೊಸರು ತರ್ಬೇಕಂತ, ಮೊಸರು ತರಂಬ್ರಿ. ಸೊ ನೋಡ್ರಿ, ಈ ಬಟ್ಲ ಮಾಡ್ತದನ ಮೊಟ್ಟೆ
ಅದು ಇದಾಗತ್ತೆ ರೀ ಅಪ್ಪಿ, ಸ್ಟೀಲ್ದು.
ಏನಾಗಲ್ಲ.
ಹ್ಞೂ ಸರಿ, ಮಾ ನನ್ನ ಮಾತು ಕೇಳೋದು.
ಸೊ ನೋಡಮ್ರಿ, ಟ್ರೈ ಮಾಡಮ್. ಒತ್ತಕ್ ಬಿಡಲ್ಲ ಬಿಡು.
ನೋಡ್ರಿ, ಇದ್ರ ಮಾಡಬೇಡ ಅಂದ್ರೆ ಮಾಡ್ಲತ್ತನ. ಅದು ಸುಟ್ಟೋಗುತ್ತಾ ಏನು ಒತ್ತಿ ಹೋಗುತ್ತಾ ಗೊತ್ತೇ ಇಲ್ಲ. ನಂದು ಈ ಕಡೆ ಉಪ್ಪಿಟ್ಟು ರೆಡಿ ಆಗೈತಿ. ಹಸುವಾಗ್ಬಿಟ್ಟೈತಿ ನನಗಂತೂ ಭಾಳ. ಹ್ಞೂ
ನಾನು ರೀಲ್ಸಲ್ಲಿ ನೋಡಿದ್ದೀನಿ.
ಅಲ್ಲ, ಇದಕ್ಕೆ ತವಾ ಇರಬೇಕು.
ಇವಾಗ ಒಂದು ಮೊಟ್ಟೆ ಹಾಕ್ತೀನಿ. ಮೊಟ್ಟೆ ಹಾಕ್ಬೇಕು ಫಸ್ಟು, ಎಣ್ಣೆ ಹಾಕ್ಬಿಟ್ಟು ಮೊಟ್ಟೆ ಹಾಕ್ಬೇಕು.
ಸಿಡೀತ್ ನೋಡೋದು.
ಆದ್ರೆ ಒಂದು ಐದು ನಿಮಿಷ ಐದು ನಿಮಿಷ ಅಷ್ಟೇ ಇದು ರೆಸಿಪಿ, ದೊಡ್ಡಾಗದಲ್ಲ.
ಹ್ಞೂ ಅದು ನೋಡ್ರಿ, ಎಗ್ ರೈಸ್ ಇದೆ.
ಎದಕ್ಕೆ ಹಂಗೆ ಮಾಡಕತ್ತೈತಿ ಅದು?
ಅದು ಸ್ಟೀಲ್ದಪ್ಪಿ, ನಾನು ಹೇಳತ್ತೀನಿ, ನೀನು ಕೇಳಲ್ಲ.
ಸಣ್ಣ ಇಟ್ಟಿನಲ್ಲ.
ಬ ಬಂದ್ ಮಾಡು, ಒದ್ದಿದಾಗೈತಿ, ಎಣ್ಣೆ ಕಾದೋಗೈತಿ. ನಾನು ಮೊಬೈಲ್
ಸೊ ನೋಡ್ರಿ, ಇದ್ರ ಮೊಟ್ಟೆ ಹೊಡೆದು ಹಾಕ್ಬೇಕು ಹಿಂಗೆ.
ಅದ ಮೊಟ್ಟೆ ಮಿಕ್ಸ್ ಮಾಡಿ ಹಾಕಿದ್ದು.
ಮಿಕ್ಸ್ ಮಾಡಲ್ಲ, ಹಂಗೆ ಹಾಕ್ತಾರೆ.
ಹ್ಞೂ ಮತ್ತೇನು ಹಾಕ್ಬೇಕು?
ಸೊ ನೋಡ್ರಿ, ಇದ್ರಾಗ ಒಂದು ಮೊಟ್ಟೆ ಹಂಗೆ ಹಾಕ್ಬಿಟ್ಟು ಒಂದು ಮೊಟ್ಟೆ ಹಿಂಗೆ ಇದ್ರಾಗ ಇಟ್ಕೊಂಡು ಇವಾಗ ಹಿಂಗೆ ಆಗೋ ಟೈಮ್ನಾಗ ಇದ್ರಂಗೆ ಮ್ಯಾಗ ಸುರಿಬೇಕು.
ಬ್ಯಾಡ. ಮ್ಯಾಕ್ಸ್ ಅವ್ರದ್ದು
ಏನೋ ಮಾಡಕತ್ತೀನಿ, ಗೊತ್ತಿಲ್ಲ ನನಗೆ ಅನಿಸ್ತಿದ್ನ.
ಬರಕತ್ತೈತಿ ಸಿಟ್ಟು. ತಗ, ನಿನ್ನ ಕೆಲಸ ಇಲ್ಲ, ಹಿಡ್ಕೊಂಡು ಮಾಡಿಡಿ, ನನ್ಗೆ ಹಸ್ವಾಗೈತೆ ತಗ.
ಇದನ್ನ ಬಕ್ ಬರ್ಲಿ ಹಾಕೊಂಡು ಹಾಕ. ಅದು ನನಗೆ ಬಕ್ ಬರ್ಲಿ ಹಾಕಕ್ಕೆ ಬರೋತ್ತು ಮಮತಾ ಹೆಲ್ಪ್ ಮಾಡಕತ್ತಾಳ.
ನಾನು ಹೇಳಿದ ಮಾತು ಕೇಳೋದಿಲ್ಲ ನೋಡಿ ನನ್ನ ಗಂಡ, ಅದನ್ನೇ ಆಗಲ್ಲ ನನಗೆ. ಸ್ಟೀಲ್ ಬಟ್ಲಾಗ ಮಾಡಬೇಡ, ಹಂಚಿನ ಮಾಡಿದ್ರೆ ಆಗೋತಿತ್ತು. ನಾನು ಅದಕ್ಕೆ ನೋಡ್ರಿ ನಿನಗೆ ಎದಕ್ಕೆ ಕಳ್ಸಲ್ಲ ಅಡಿಗೆ ಮನೆಗೆ.
ಅದು ಏನೋ ಮಾಡಕ್ಕೆ ಹೋಗಿ ಏನೋ ಆಗ್ಯಾವತ್ ನೋಡ್ರಿ ಅದು.
ಡಬಲ್ ಡಬಲ್ ನಾನು ಹೇಳಿನಿ ಅದ್ರದ್ದು ಬೋಗಣಿ ಇಲ್ಲ ಬಿಡು ಅಂತ.
ಏನೋ ಮಾಡಕ್ಕೆ ಹೋಗಿ ಏನೇನೋ ಆಗೋತ್ತು. ಸರಿ, ಅದನ್ನ ತಾಂಬ ಊಟ ಮಾಡಮ್. ಸೊ ಏನು ಮಾಡೋಕ್ಕಾಗಲ್ಲ, ಅದನ್ನ ಊಟ ಮಾಡ್ಬಿಡ್ರಿ. ನೋಡ್ರಿ, ಇದು ನಮ್ದು ಸ್ಪೆಷಲ್. ಏನೋ ಮಾಡಕ್ಕೆ ಹೋಗಿ ಏನೇನೋ ಆಗ್ಯವತ್ತು. ಇದ್ರಂಗೆ ಐತೆ ನೋಡ್ರಿ ಊಟ ಹೆಂಗೆ ಮಾಡಕ್ಕ. ಸೊ ಫೈನಲಿ ಹೊಂಟಿವಿ ನೋಡ್ರಿ. ನಮ್ಮ ಸಾನ್ವಿ ನಿದ್ದೆ ಬಿಟ್ಟಾಗಿದ್ವಿ.
ಬೇಜಾರಾಗ್ಬಿಟ್ಟು
ಸಾನ್ವಿ, ಯಾಕೆ?
ಅವ್ರ ಕಾಕಿಗಿ ಅವ್ರ ಆಯಿಗಿ ತಾತ ಆಗ್ಬಿಟ್ಟು.
ಇಲ್ಲಿ ಬೆಂಗಳೂರು ಬಿಟ್ಟು ಹಂಗ ಬೇಸರ ಆಗ್ಬಿಟ್ಟು. ಕೈ ನೋಡ್ರಿ ಹೆಂಗ್ ಮಾಡಕತ್ತ. ಕಾಲ್ ಮಾಡು ಕೈ. ಬರ್ರಿ. ಮಮತಾ ನೋಡ್ರಿ ಎಷ್ಟು ಖುಷಿ ಹೇಳಕ.
ನೀವೇ ನೋಡ್ರಿ ನೋಡಕ್ಕೆ ಹಾಗೆಲ್ಲ.
ಯಾಕಷ್ಟು ಹಿಗ್ಗಿರಿ ನೀನು? ಹಾ,
ನಿಮಗೆ ಎಷ್ಟಿಗಾಗುತ್ತೆ?
ಸಾನಿಗೆ ನನಗಿಲ್ಲ ಅಷ್ಟ, ಈಕಿ ಬಾಳ ಹಿಗ್ಗ ಆಗ್ಬಿಟ್ಟ.
ಡಲ್ ಆಗಿದೆ. ನಾನು ಮಾಡೇ ಅಳಸ್ತೀನಿ.
ನೀ ಮಾಡ, ನೀ ಮಾಡ, ಮಾಡ ಮಾಡಾಗ ಮಮ್ಮಿ ಮಾಡು, ಮಮ್ಮಿ. ಮಾತಾಡಕತ್ತೀರಿ ಏನ್ ಮೇಡಮ್?
ಹಲೋ.
ಆಕಿ ಏನ್ ಮಾಡ್ತಾಳ? ಕೊಡಂದ್ರ ಹಂಗ ಆಕಿ ಆಕಿ ಕೊಡ್ತಾಳ. ನೋಡ್ರಿ, ಸಾನ್ವಿ ಬ್ಯಾಡ ಹೋಗ್ಬೇಡ ಅಂದಂಗಲ್ಲ ಅಲ್ಲೇ ನಿಂತ್ಕೊಂಡ್ ಹೊಂಟ ನೋಡ್ರಿ.
ಏಯ್
ಟ್ರೈನು ಬರಕತ್ತೈತಿ, ದಿನ ಬಂದಿಲ್ಲ, ಅದಕ್ಕ ಇಲ್ಲಿ ಕುಂತೀವಿ ನಾವು.
ಏಯ್
ಇದು ರೈಲ್ವೆ ಸ್ಟೇಷನ್ ಎಲ್ಲ ಅಡ್ಡಾಡಕತೈತಿ ಗುಬ್ಬಿ. ಏ ಬುಡ್ಡಿ, I I I.
ಏ ಅಮ್ಮ
ನೋಡ್ರಿ, ಕಾಲು ಬಂದ್ಬಿಟ್ಟವ, ಎಲ್ಲಿ ಬೇಕಾದ್ರೆ ಅಡ್ಡಾಡ್ತಾಳೆ.
ಬಾ. ನೋಯ್ ಏ
ಹಾ, ಸೊ ನೋಡ್ರಿ, ಮಮತಾಗ್ ಎಷ್ಟ್ ಜನ ಫ್ಯಾನ್ಸ್ ಇಲ್ಲಿ ಫೋಟೋ ತೆಗಿಸ್ಕೊಳಕ್ ಬಂದಾರ ರೈಲ್ವೆ ಸ್ಟೇಷನ್.
ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ಅಂತಂದ್ರೆ ನಾವು ಊರಿಗೆ ಹೋಗಕ್ಕೆ ಆಗಲಿಲ್ಲ. ಯಾಕಾಗಿಲ್ಲಪ್ಪ ಅಂತಂದ್ರೆ ಸೊ ನಿನ್ನೆ ಕ್ಯಾನ್ಸಲ್ ಆಯಿತು, ಇವತ್ತು ಹೊಂಟೀವಿ ಮತ್ತೆ. ನಿನ್ನೆ ಯಾಕಪ್ಪ ಅಂದ್ರೆ ಟ್ರೈನ್ ಸಿಗಲಿಲ್ಲ, ಮಿಸ್ ಆಗಿಬಿಟ್ಟೈತಿ. ಇವತ್ತು ಹೊಂಟೀವಿ, ಏನಾಗ್ತದ ಗೊತ್ತಿಲ್ಲ. ಇವ್ರ ಊರಿಗೆ ಎಷ್ಟು ಜನ ಹೋಗ್ತಾರ ಅಂದ್ರೆ ಒಂದೊಂದು ದಿನಕ್ಕೆ ಒಂದು ಸಾವಿರಾರು ಜನ ಹೋಗ್ಬಿಡ್ತಾರ.
ಹೋಗೋರು ಹಂಗೆ, ಬರೋರು ಹಂಗೆ, ಅದು ಯಾವತ್ತೂ ಖಾಲಿ ಇರಲ್ಲ ಯಾವಾಗ.
ರಿಸರ್ವೇಷನ್ ಮಾಡಿಸ್ಬೇಕಂದ್ರ ಇವ್ರ ಊರಿಗೆ ರಿಸರ್ವೇಷನೇ ಸಿಗಲ್ಲ. ರಿಸರ್ವೇಷನ್ ಮಾಡಿದ್ರೆ ನಾಲ್ಕೈದು ದಿನ ಆಗುತ್ತೆ ಬುಕ್ ಆಗಕ್ಕ. ಜನರಲ್ದಾಗ ಹೋಗ್ಬೇಕಂದ್ರೆ ಹಿಂಗೈತೆ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ನಾವು ಮತ್ತೆ ಹೊಂಟೀವಿ ಬರ್ರಿ ನೋಡ್ರಿ, ಜನ ನಾವು ತಿಂಡ್ಲಾಗದೀರಿ ಇನ್ನ. ಮತ್ತೆ ಅಲ್ಲಿಗೆ ಹೋಗಿ ಸಿಗಂ ಬರ್ರಿ. ಸೊ ಇವಾಗ ಇಳಿದ್ವಿ, ಟೈಮ್ ಮೂರು ಗಂಟೆ ಆಗೈತಿ. ಸಾನ್ವಿ ಆಕೆ ಶಿಸ್ತು ನಿದ್ದೆ ಹೊಡೆದಾಳ, ಇಬ್ಬರು ಹೊಡೆದಾರ, ನನಗೆ ನಿದ್ದೆ ಇಲ್ಲ. ಬರ್ರಿ ಹೋಮ್ರಿ. ಹೊಂಟಿತ್ತು ನೋಡ್ರಿ ಟ್ರೈನ್ ನಮ್ಮನ್ನ ಬಿಟ್ಟು. ಹಿಗ್ಗಾಗ್ಬಿಟ್ಟ ಫುಲ್.
ಏನಿದೆ?
ಇದೆ ನೋಡ್ರಿ ಮಮತಾರ ಊರು. ಹಾಂ, ಸೊ ನೋಡ್ರಿ ಯಾರಿಲ್ಲ, ನಾವು ಅಷ್ಟೇ. ಇವ್ರ ಊರಿಗೆ ಒಂದು ಬಸ್ ಇಲ್ಲ.
ಬಸ್ ಇಲ್ಲ.
ಬಸ್ ಬೆಳಗ್ಗೆ ಅದಾವ, ಇವಾಗ ಟೈಮು ಮೂರು ಗಂಟೆ ಆಗೈತಿ.
ಮತ್ತೆ ಇಷ್ಟೊತ್ತಲ್ಲಿ ಯಾವ ಇರ್ತಿರ್ಬೇಕು, ಏನ್ ಮಾತಾಡ್ತಾರೆ?
ಆಟೋ ರೇಟ್ ಕೇಳಿದ್ರೆ ಶಾಕ್ ಆತ್ರಿ, ಅಷ್ಟಷ್ಟು ರೇಟ್ ಹೇಳ್ತಾರೆ ಇಲ್ಲಿ. ಡಿಮ್ಯಾಂಡ್ ಎಷ್ಟೊತ್ತಿನಾಗ ಮಾತ್ರ. ಸೊ ಒಂದು ಬಗೆಹರಿಸಿವಿ ಒಂದು ಬಗೆಹರಿಸಿವಿ ಬರ್ತಾನಂತ ನೋಡ್ರಿ.
ಸರಿ, ಕಲ್ಕೊಂಬ
ಒಣಗುಂಟ ಹೋಗೋ ರೂಟ್ ಇದು. ಬೆಳಗ್ಗೆ ಬಂದ್ರೆ ಇಲ್ಲಿ ಎಷ್ಟು ಗದ್ದಲಿರ್ತಂದ್ರೆ ಅಷ್ಟು ಗದ್ದಲಿರ್ತ. ಇವಾಗ ಯಾರು ಇಲ್ಲ. ಹಂಗೆ ಇವ್ರ ಆಯಿಗೆ ಹೇಳ್ಬೇಡ, ಸರ್ಪ್ರೈಸ್ ಕೊಡಮ್ಮ ಹೋಗಿ ಅಂತ ಹೇಳಿದ್ನಿ.
ಹೇಳ್ಬಾರ್ದಂತಾನೆ ಹೇಳಿರ್ಲಿಲ್ಲ. ಕೇಳ್ದಾಗ ಆಕಿ ಕೆಲ್ಸಕ್ಕೆ ಹೋಗ್ತೀನಿ ಅಂದಲ್ಲ, ಅದ್ರ ಸಂಬಂಧ.
ಹಾಂ, ಆಮೇಲೆ ಇವ್ ನೋಡ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ಹೋಗ್ತಿರ್ತೀವಿ ನಾವು. ಹೋದಾಗ ಯಾರನ್ನ ಕಳ್ಳರು ಬಂದಾನ ಅಂತಂದು ಆಮೇಲೆ ಏನನ್ನ ಸುಮ್ಮನೆ ಯಾಕೆ ಬೇಕು ಅವ್ರ ಒಂದ್ಸಲ ಹಿಂಗೆ ಆಗಿತ್ತಂತ. ಸೊ ಮತ್ತೆ ಯಾಕೆ ಹೆದರಿಕೆ ಅಂತೇಳಿ ಬಿಡು ಅಂತಂದು ಹೇಳಂತ ನಾನು. ಇಲ್ಲಾಂದ್ರೆ ಹೇಳ್ತಿದ್ದಿಲ್ಲ ರೊಂಬಗ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಶಾಕ್ ಆಗ್ತಿದ್ರು ಅವ್ರು ಕೂಡ. ಮತ್ತೆ ಹೆದರಿಕೆ ಅಂತಾರೆ ಬಾ, ಇವಾಗ ಮೂರು ಗಂಟೆ ಆಯ್ತು ಟೈಮ್, ನಾವು ಹೋದ್ವಿ ಮೂರುವರೆ ಆಗುತ್ತೆ, ಸುಮ್ಮನೆ ಹೆದರಿಕೆ ಮಾಡ್ತಾರೆ ಅಂತಂದು ನಾನು ಬೇಡ ಅಂತ ಹೇಳಿದ್ನಿ, ಹೇಳ ಹೇಳ ಅಂತ ಹೇಳಿದೆ. ಸೊ ಹೇಳ ನೋಡ್ರಿ, ಹೋಗ್ಬೇಕು ಇವಾಗ.
ಹೇಳಿ.
ನಾವು ಬರೋದು ಎದಕ್ಕೆ ಕ್ಯಾನ್ಸಲ್ ಆತೇಳ? ನಾವು ಆಲ್ರೆಡಿ ನಾವು ನಿನ್ನೆನ ಬರ್ತಿದ್ವಿ.
ಅದೇ ಸೇಮ್.
ಸೊ ನಿನ್ನೆ ನಾವು ಮಾಡಿದ್ದು ನೋಡಿದ್ರೆ ಮೊನ್ನೆದು ತಲೆ ಕೆಟ್ಟೋಗುತ್ತೆ.
ನಿನ್ನೆ ಅಲ್ಲ, ಮೊನ್ನೆ. ಜಾಲಹಳ್ಳಿ ಕ್ರಾಸಿಗೆ ಹೋಗಿ, ಯಶವಂತಪುರಕ್ಕೆ ಹೋಗಿ, ಬಸ್ಸು ಸಿಗಲ್ಲ.
ಟ್ರೈನು ಟಿಕೆಟ್ ಬುಕ್ ಮಾಡೋಕಂತ ಟಿಕೆಟ್ ಬುಕ್ ಮಾಡಕ್ಕೆ ಹೋದೆ ಶಾಬದಕ್ಕೆ. ಹೋದ ತಕ್ಷಣ ಹ್ಞೂ ಮತ್ತು ಶಾಬದಕ್ಕೆ ಬುಕ್ ಮಾಡೋಕ್ಕಂತ ಹೋದೆ, ಟಿಕೆಟ್ ಯಾವುದು ಸಿಗಲ್ಲ ಅಂದ್ರೆ ನಾಲ್ಕೈದು ದಿನ ತನಕ.
ಶಾಮ್. ಹ್ಞೂ.
ಈಕಿ ಇವಾಗ ಹೋಗ್ಬೇಕು ಅನ್ನಕತ್ಲು. ಸೊ ಟಿಕೆಟ್ ಇಲ್ಲ ಬಾ ಅಂತಂದು ಟ್ರೈನಿಗೆ ಹೋಗ್ಬಿಡು, ಜನ್ರಲ್ದಾಗ ಜನ ಕಮ್ಮಿ ಇರ್ತಾರೆ, ಜನ್ರಲ್ಗೆ ಬಂದ್ವಿ. ಯಶವಂತಪುರಕ್ಕೆ ಬಂದ್ವಿ. ಯಶವಂತಪುರಕ್ಕೆ ಬಂದ ತಕ್ಷಣ ಜನ ತುಂಬಿಟ್ರು ಟ್ರೈನ್ ಬಂದ ತಕ್ಷಣ, ಗ್ಯಾಪ್ ಇಲ್ಲಾರಂಗೆ. ಸೊ ಅಲ್ಲಿನೂ ಇದು ಮಾಡೋಕ್ಕಾಗಲಿಲ್ಲ. ಮತ್ತು ಸೀದಾ ಜಾಲಹಳ್ಳಿ ಕ್ರಾಸಿಗೆ ಹೋದ್ವಿ. ಜಾಲಹಳ್ಳಿ ಕ್ರಾಸಿಗೆ ಹೋಗಿ ಬಸ್ ಟಿಕೆಟ್ ಬುಕ್ ಮಾಡೋಕೆ ಹೋಗಿವಿ. ಬಸ್ಸು ಒಂದು ಖಾಲಿಲ್ಲ. ಗುಲ್ಬರ್ಗ ಇಲ್ಲಿ ಶಾಬದಕ್ಕಿಲ್ಲ ಡೈರೆಕ್ಟ್ರ್ ಬಸ್. ಮತ್ತು ಗುಲ್ಬರ್ಗಕ್ಕೆ ಬುಕ್ ಮಾಡೋಕೆ ಹೋದ್ವಿ, ಗುಲ್ಬರ್ಗ ಸಿಗಲಿಲ್ಲ, ಎಲ್ಲವೂ ಬುಕ್ ಆಗಿಬಿಟ್ಟಿದ್ವು ಅಂತ. ಮತ್ತು ಏನು ಮಾಡೋಕ್ಕಾಗಲ್ಲ ಅಂತಂದು ಸೀದಾ ಮನೆಗೆ ಹೋದ್ವಿ. ಮನೆಗೆ ಹೋಗಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗೆ ಮಕ್ಕೊಂಬಿಟ್ಟಿವಿ. ಅದಕ್ಕೆ ಮತ್ತೆ ಬೆಳಗ್ಗೆ ಎದ್ದು ಟ್ರೈನು ನಾಲ್ಕು ಗಂಟೆಗೆ ಒಂದು ಬಸವ ಗಾಡಿ ಅಂತ ಬರುತ್ತೆ ಇವ್ರ ಊರಿಗೆ ಶಾಬದಕ್ಕೆ,
ಮೂರು ಗಾಡಿ ಅದಾವ, ಮೂರು ನಾಲ್ಕು ಗಾಡಿ ಅದಾವ.
ಮೂರು ಗಾಡಿ ಅದಾವ. ಅಲ್ಲಿಗೆ ಇವಾಗ ಇಲ್ಲಿಗೆ ಬಂದು ತಲುಪೀವಿ. ಇವ್ರ ಊರಿಗೆ ಬರ್ಬೇಕಂದ್ರೆ ಭಾಳ ದೊಡ್ಡ ಅಂದ್ರೆ ದೊಡ್ಡ ಹಿಂಸೆ ನನಗೆ. ಅದಕ್ಕೆ ನಾನು ಬರಂಗೆ ಅನ್ಸಲ್ಲ ಇಲ್ಲಿ ಊರು ಊರು. ಯಾಕಂದ್ರೆ ಇದೇ ಟ್ರೈನಿಗೆ ಸಿಗಲ್ಲ, ಬಸ್ ಸಿಗಲ್ಲ.
ಹೋಗು.
ಆದ್ರೂ ಇವರಿಬ್ಬರು ನಿದ್ದೆ ಹೊಡೆದಾರ, ನಾನು ನಿದ್ದೆ ಹೊಡೆದಿಲ್ಲ.
ನಮ್ಮ ಅಕ್ಕಂದೇ ಇಲ್ಲ, ಸೊಂಟ ನೋಯಿತಂತ ಸುಮ್ಮನೆ ಹಂಗೆ ಇದ್ ನೋಡಿ.
ಹ್ಞೂ.
ಅಲ್ಲ. ನಾವು ಬೆಳಿಗ್ಗೆನೆ ನಾಲ್ಕುವರೆಗೆ ಊರಿಂದ ಬಂದ್ವಿ, ಬೆಂಗಳೂರಿಂದ. ಇದೇ ನೋಡ್ರಿ ನಮ್ಮ ಮನೆ. ಒಳಗೆ ತೋರಿಸ್ತೀನಿ.
ಸೊ ಇದೆ ಇವ್ರ ಮನೆ
ಒಂದು, ಎರಡು, ಮೂರು, ಮೂರು ನಮ್ದು. ಏಯ್ ಏಯ್.
ನೋಡಿ.
ಊಟ ಮಾಡಕತ್ನ? ಅಯ್ಯ, ನೀನು ಬಂದಿದಿ
ಹ್ಮ್
ನೋಡಿ,
ಇದ್ರಾಗ ಇದ್ರಾಗ ಫೋನ್ಯಾಗ ಅಂತ.
ಹ್ಮ್ ಇದು ನಮ್ಮ ದೇವ್ರ ಮನೆ ನೋಡ್ರಿ.
ಫುಲ್ಲು ಹೋಮ್ ಟೂರ್ ಬೇಕಂದ್ರೆ ಕಮೆಂಟ್ ಹಾಕ್ರಿ, ಮಾಡ್ತಾಳಾಕಿ.
ಹ್ಮ್
ನೋಡ್ರಿ, ಇವ್ರ ದೇವ್ರ ಮನೆ.
ನಮ್ಮ ದೇವ್ರು, ತವರ ಮನೆಯ ದೇವರು. ಹಿಂಗೈತಿ ನಮ್ಮ ಮನೆ.
ಏಯ್, ಏನಿಂದ ನೋಡ್ರಿ ಹೆಂಗ ಅಡ್ಡಾಡಕತ್ತಾಳ ಆಕಿ ಮೈ. ಏನೋಗ್ಗ?
ಬೆಂಗಳೂರ ಬಿಟ್ರೆ ಇಲ್ಲೇ ಓಡಾಡಕ್ ಸಿಕ್ಕಿದೆ. ಕಲ್ಲು ಹುಡ್ಗ.
ಸಾನಾ. ಹಾಂ.
ಅಯ್ಯಯ್ಯ, ಕಣ್ಣು ನೋಡ್ರಿ ಅಲ್ಲ ನಮ್ಮ ಮನೆ. ಯಾರಿಗೆ ಹೋಮ್ ಟೂರ್ ಬೇಕು ಕಮೆಂಟ್ ಮಾಡಿರಿ. ನಾವು ನೆಕ್ಸ್ಟ್ ಲಾಗ್ ಹೋಮ್ ಟೂರ್ ಬೇಕಂದವ್ರಿಗೆ ಹೋಮ್ ಟೂರ್ ಲಾಗ್ ಬಿಡ್ತೀವಿ. ಈಗೇನ ನಮ್ಮ ಆಯಿ ಹೊಲಕ್ಕೊಂಬ್ರ ಅನ್ನಕತ್ತಾಳ, ಹೋಗ್ಬೇಕು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸಿಗ್ತೀವಿ ನೆಕ್ಸ್ಟ್ ಲಾಗಿನಾಗ. ಬಾಯ್. ನೆಕ್ಸ್ಟ್ ಲಾಗು ನಮ್ಮ ಹೊಲಕ್ಕೆ ಹೋಗಿದ್ದು ನೆಕ್ಸ್ಟ್ ಲಾಗ್ ಬರುತ್ತಾ ನೋಡ್ರಿ. ಹೆಂಗೈತಿ ಅಂತ ಕಮೆಂಟ್ ಮಾಡಕತ್ತೀರಿ. ಸಿಗಂಬರ್ರಿ.